ನೈಟ್ ಮಾಡಿಸ್ತಾರೆ ಅಂತ
ಏನ ಅದೇ ಹೇಳಿದ್ನಲ್ಲ ಅವ್ನಿಗೆ, AW ಹೇಳಿದ್ದೀನಿ, ಅದು ನಿಂತ್ಕೊಂಡು ಆ ಮಳ್ಳ ಹಾಕ್ಸು ಅಂತ ಹೇಳಿದ್ದೀನಿ.
ನೈಟ್ ಕೆಲಸ
ಆ ಬ್ಯಾರಿಕೇಟು ನಿಮ್ಮ ಅದೇನು ಎಲ್ಲಿ ಎಲ್ಲದ ಬ್ಯಾರಿಕೇಡ್
ಇಲ್ಲ ಬಿಡಿ, ಹೇಳೈತೆ ಸರ್ಕಲ್ಗೆ ಹೇಳೈತೆ ಬಿಡಿ.
ಎಕ್ಸ್ಟ್ರಾ ಮಡಗಿರು, ಎಲ್ಲಾರ ತರ್ಸು ತರ್ಸು ಎಲ್ಲಾರವ. ನಾವು ಇದ್ರ ಗಂಟ್ಲು ಚೇರ್ ಹಾಕ್ಬೇಕು. ಮಿತ್ರರೇ, ನಾಳೆ ಮಾನ್ಯ ನಮ್ಮ ಜನ
ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಚುನಾವಣೆ ಪ್ರಚಾರಕ್ಕಾಗಿ 1 ಗಂಟೆಗೆ. ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳು ಒಮ್ಮಸ್ಸಿನಿಂದ ಕೆಲಸ ಮಾಡಿ ಹೆಚ್ಚು ಜನರು ಆ ಸಭೆಗೆ ಬರುವ ಹಾಗೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಹೆಚ್ಚು ಜನರು ಸುಮಾರು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಚುನಾವಣೆ ಪ್ರಚಾರಕ್ಕಾಗಿ 1 ಗಂಟೆಗೆ. ನಮ್ಮ ತಾಲೂಕಿನ ಎಲ್ಲ ಲೀಡರ್ಗಳು ಒಮ್ಮಸ್ಸಿನಿಂದ ಕೆಲಸ ಮಾಡಿ ಹೆಚ್ಚು ಜನರು ಆ ಸಭೆಗೆ ಬರುವ ಹಾಗೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಹೆಚ್ಚು ಜನರು ಸುಮಾರು 15,000-20 ಸಾವಿರ ಜನ ಈ ಸಭೆಗೆ ಸೇರ್ತಾರೆ. ನಮ್ಮ ನಾಯಕರ ಮಾತುಗಳನ್ನ ಕೇಳಿ ನಾವೆಲ್ಲರೂ ಅವ್ರು ಏನು ಹೇಳ್ತಾರೆ ಅದು ಕೇಳಿಕೊಂಡು ನಮ್ಮ ಮತದಾರರಿಗೆ ಆ ವಿಚಾರವನ್ನು ತಿಳಿಸಿ ಹೆಚ್ಚು ಮತದಾನ ಮಾಡಬೇಕು, ಮತದಾನ ಮಾಡೋರು ಹೆಚ್ಚು ನಮ್ಮ ಪಕ್ಷದ ಪರವಾಗಿ ಮಾಡಬೇಕು ಅಂತ ತಿಳುವಳಿಕೆ ಹೇಳಿಕ್ಕೆ ಬರ್ತಾ ಇದ್ದಾರೆ. ಅದರಿಂದ ಅವ್ರನ್ನ ಸ್ವಾಗತ ಮಾಡ್ತೀವಿ. ಬೆಳಿಗ್ಗೆ ಎಲ್ಲ ನಮ್ಮ ಕಾರ್ಯಕರ್ತರು ಈ ಜಾಗಕ್ಕೆ ಬರ್ತಾರೆ, ಅವರ ಮಾತನ್ನು ಕೇಳಿ ಮುಂದುವರಿತೀವಿ.
ಸರ್, ಯಾರ್ಯಾರು ಬರ್ತಾರೆ ಸಿನಿಮಾ?
ಅದೇ ನಮ್ಮ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು, ನಮ್ಮ ಜಿಲ್ಲಾ ಮಂತ್ರಿ.
ಮಾನ್ಯ ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡೆಪ್ಟಿ CMರವರಾದಂಥ DK Shivakumar ಅವರು, ನಮ್ಮ ಜಿಲ್ಲಾ ಮಂತ್ರಿಗಳು ಆದಂಥ ಚೆಲುವರಾಯಸ್ವಾಮಿಯವರು ಮತ್ತು ಇಡೀ ಮಂಡ್ಯ ಜಿಲ್ಲೆಯ ಎಲ್ಲ ಶಾಸಕರುಗಳು ಹಾಗೂ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು ನಾಳೆ ಒಟ್ಟಾರೆಯಾಗಿ 1 ಗಂಟೆಗೆ ದೊಡ್ಡ ಬಹಿರಂಗ ಸಭೆಯನ್ನು ನಾವು KR ಪೇಟೆ ತಾಲೂಕಿನಲ್ಲಿ ಇಟ್ಟಿದ್ದೀವಿ. ಈ ಕಳೆದ 15 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಈ ತಾಲೂಕಿನಲ್ಲಿ ಸ್ವಲ್ಪ ಹಿನ್ನಡೆ ಆಗಿತ್ತು ಅನ್ನೋದನ್ನು ನಾವು ಮುಚ್ಚುಮರೆ.
ಇಲ್ಲಿ ನಮ್ಮ ಚುನಾವಣಾ ಪ್ರಚಾರಕ್ಕೆ ನಮ್ಮ ಸಾಮಾಜಿಕ ನ್ಯಾಯದ ಹರಿಕಾರರು ಮತ್ತು ಸಾಧನೆಗಳ ಸರದಾರರು ಮತ್ತು ನಮ್ಮ ದೇಶದಲ್ಲಿ ಸುಮಾರು ಇದುವರೆಗೆ 36,000 ಕೋಟಿಗಳ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟೇಷನ್ ಮಾಡಿ ಚುನಾವಣಾ ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಮತ್ತು ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು KPCC ಅಧ್ಯಕ್ಷರಾದ ಶ್ರೀ DK Shivakumar ಅವರು. ನಾನು ಒಂದು ನಮ್ಮ ಜಿಲ್ಲೆಯ ಜನಗಳಲ್ಲಿ ಕಳಕಳಿಯಿಂದ ಮನವಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ, ಮನವಿ ಮಾಡ್ತೇನೆ. ಸುಮಾರು 1952ನೇ ಇಸ್ವಿಯಿಂದ.